ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಧಿಶಂಖ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮಕುಟಭೂಷಣಂ. ಕ್ಷೀರಸಾಗರದಿಂದ ಉದ್ಭವಿಸಿದ ದಧಿ, ಶಂಖ ಮತ್ತು ಹಿಮದಂತೆ ಶುಭ್ರ ಕಾಂತಿಯುಳ್ಳ ಭಗವಾನ್ ಶಿವನ ಶಿರೋಭೂಷಣನಾದ ಶಶಿನಾದ ಚಂದ್ರನಿಗೆ ನಾನು ನಮಸ್ಕಾರ ಸಲ್ಲಿಸುತ್ತೇನೆ ಎಂಬುದೇ ಈ ಶ್ಲೋಕದ ಅರ್ಥ. ನಮಸ್ಕಾರ ಸ್ನೇಹಿತರೆ, Astrojyothi ವಾಹಿನಿಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಂದು ಚಂದ್ರಗ್ರಹದ ಮಹತ್ವ ಮತ್ತು ಅದರ ರಹಸ್ಯಗಳ ಕುರಿತು ನಮ್ಮ ವಿಶೇಷ ಸಂದರ್ಶನವನ್ನು ಆರಂಭಿಸುತ್ತಿದ್ದೇವೆ. ಇದೀಗ ಸಂದರ್ಶನದತ್ತ ಸಾಗೋಣ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಇಂದಿನ ಆಳವಾದ ವಿಶ್ಲೇಷಣೆಗೆ ಸ್ವಾಗತ.
ನಮಸ್ಕಾರ.
ಜ್ಯೋತಿಷ್ಯದಲ್ಲಿ ಆಸಕ್ತಿ ಇರೋ ಎಲ್ಲರಿಗೂ ಚಂದ್ರ ಮನಕಾರಕ ಅನ್ನೋದು ಗೊತ್ತೇ ಇರುತ್ತೆ.
ಹೌದು, ಇದು ಬಹಳ ಸಾಮಾನ್ಯವಾದ ಮಾತು.
ಆದರೆ ಇವತ್ತು ನಾವು ಆ ಮಾತಿನ ಮೇಲ್ಪದರವನ್ನು ದಾಟಿ ಸ್ವಲ್ಪ ಆಳಕ್ಕಿಳಿಯೋಣ ಅಂತ.
ಖಂಡಿತ.
ನಮ್ಮ ಮನಸ್ಸಿನ ಸ್ವರೂಪ ಹೇಗಿದೆ? ಅದು ಶಾಂತವಾಗಿದೆಯಾ, ಚಂಚಲವಾಗಿದೆಯಾ ಅಥವಾ ಸೃಜನಶೀಲವಾಗಿದೆಯಾ? ಈ ತರದ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಕೆ ಜ್ಯೋತಿಷ್ಯ ನಮ್ಮನ್ನ ಚಂದ್ರನ ಹತ್ರ ಕರ್ಕೊಂಡೋಗುತ್ತೆ.
ಹೌದು, ಇವತ್ತಿನ ನಮ್ಮ ಚರ್ಚೆಯನ್ನ ಹೀಗೆ ನೋಡಬಹುದು. ನಮ್ಮ ಜಾತಕ ಒಂದು ಸುಂದರವಾದ ಚಿತ್ರ ಅಂದ್ಕೊಂಡ್ರೆ, ಸೂರ್ಯ ಆ ಚಿತ್ರಕ್ಕೆ ಬೆಳಕು ಕೊಡುವ ಒಂದು ಮೂಲ.
ಓಕೆ.
ಆದ್ರೆ ಚಂದ್ರ ಆ ಬೆಳಕನ್ನ ಸ್ವೀಕರಿಸಿ ಪ್ರತಿಫಲಿಸುವ ಕ್ಯಾನ್ವಾಸ್ ಇದ್ದ ಹಾಗೆ. ನಮ್ಮ ವ್ಯಕ್ತಿತ್ವ, ನಮ್ಮ ಭಾವನೆಗಳು, ನಮ್ಮ ಇಡೀ ಆಂತರಿಕ ಪ್ರಪಂಚವೇ ಆ ಕ್ಯಾನ್ವಾಸ್ ಮೇಲೆ ಮೂಡೋ ಚಿತ್ರ.
ವಾವ್! ಅಂದ್ರೆ ನಮ್ಮ ಮನಸ್ಸಿನ ಭಾವಚಿತ್ರವನ್ನು ಅರ್ಥ ಮಾಡ್ಕೊಳ್ಳೋದೇ ಇವತ್ತಿನ ನಮ್ಮ ಉದ್ದೇಶ.
ನಿಖರವಾಗಿ.
ಬಹಳ ಸುಂದರವಾದ ಹೋಲಿಕೆ ಅದು. ಮೂಲದಲ್ಲಿ ಚಂದ್ರನನ್ನ ಗ್ರಹರಾಣಿ ಅಂತನೂ ಹೇಳಲಾಗಿದೆ ಅಲ್ವಾ? ರಾಜ ಸೂರ್ಯನಾದರೆ ರಾಣಿ ಚಂದ್ರ. ಇದು ಕೇವಲ ಒಂದು ಪದವಿಗಿಂತ ಹೆಚ್ಚು ಆಳವಾದ ಅರ್ಥ ಹೊಂದಿದೆ ಅಲ್ವಾ?
ಖಂಡಿತವಾಗಿಯೂ. ರಾಜ ರಾಜ್ಯದ ಶಕ್ತಿ, ಅಧಿಕಾರ, ಗುರುತನ್ನ ಪ್ರತಿನಿಧಿಸಿದ್ರೆ, ರಾಣಿ ಆ ರಾಜ್ಯದ ಆಂತರಿಕ ಸ್ಥಿತಿಯನ್ನ ನೋಡ್ಕೊಳ್ತಾಳೆ.
ಅಂದ್ರೆ ಜನರ ಯೋಗಕ್ಷೇಮ, ಭಾವನಾತ್ಮಕ ಸಾಮರಸ್ಯ, ಈ ರೀತಿಯ ವಿಷಯಗಳು.
ಹೌದು. ಪೋಷಣೆ, ರಾಜ್ಯದ ನಿಜವಾದ ಸುಖ ಇರೋದೇ ರಾಣಿಯ ಆಡಳಿತದಲ್ಲಿ. ಹಾಗೆಯೇ ಚಂದ್ರ ನಮ್ಮ ಆಂತರಿಕ ಸಾಮ್ರಾಜ್ಯದ ಅಧಿಪತಿ. ನಮ್ಮ ಮನಸ್ಸಿನ ಶಾಂತಿ, ಸಮತೋಲನವನ್ನ ಅವನೇ ನಿರ್ಧರಿಸ್ತಾನೆ.
ಸರಿ, ಹಾಗಾದ್ರೆ ಆ ಕ್ಯಾನ್ವಾಸ್ನ ಮೂಲ ಸ್ವರೂಪವನ್ನು ಅರ್ಥ ಮಾಡ್ಕೊಳ್ಳೋಣ. ಮೂಲದಲ್ಲಿ ಚಂದ್ರ ಮನಸ್ಸು, ಭಾವನೆ, ತಾಯಿ, ಪಾಲನೆ, ಆಮೇಲೆ ಆಹಾರ ಮತ್ತು ನೀರನ್ನು ಪ್ರತಿನಿಧಿಸ್ತಾನೆ ಅಂತ ಹೇಳಲಾಗಿದೆ.
ಹೌದು.
ಇವೆಲ್ಲದರ ನಡುವೆ ಒಂದು ಸಾಮಾನ್ಯವಾದ ಎಳೆ ಇದೆ ಅಲ್ವಾ? ಬಹುಶಃ ಪೋಷಣೆ ಅಥವಾ ನರಿಶ್ಮೆಂಟ್ ಅಂತ ಕರಿಬೋದು ಅದನ್ನ.
ನಿಖರವಾಗಿಯೂ ಅದೇ ಸರಿಯಾದ ಪದ.
ಇವೆಲ್ಲವೂ ನಮ್ಮನ್ನ ಒಂದಲ್ಲ ಒಂದ ರೀತಿಯಲ್ಲಿ ಪೋಷಿಸುವ ಅಂಶಗಳೇ.
ಹೇಗೆ?
ಆಹಾರ ಮತ್ತು ನೀರು ಆ ದೇಹವನ್ನ ಜೀವಂತವಾಗಿಡ್ತವೆ. ಅದೇ ರೀತಿ ಮನಸ್ಸು ನಮ್ಮ ಭಾವನೆಗಳನ್ನ, ನಮ್ಮ ಅನುಭವಗಳನ್ನ, ನಮ್ಮ ಅಸ್ತಿತ್ವವನ್ನೇ ಪೋಷಿಸುತ್ತೆ.
ಓ, ಹಾಗಾಗಿ ಚಂದ್ರ ಪೋಷಣೆಯ ಮೂಲ ರೂಪ.
ಹೌದು, ಅವನು ಕೇವಲ ಒಂದು ಗ್ರಹವಲ್ಲ, ಅದೊಂದು ತತ್ವ.
ಇಲ್ಲೇ ಒಂದು ಅತ್ಯಂತ ಕುತೂಹಲಕಾರಿ ವಿಷಯ ಇದೆ. ಮೂಲದಲ್ಲಿ ಚಂದ್ರನಿಗೆ ಶತ್ರುಗ್ರಹಗಳೇ ಇಲ್ಲ ಅಂತ ಹೇಳಲಾಗಿದೆ. ಆದರೆ ಸೂರ್ಯ ಮತ್ತು ಬುಧ ಮಿತ್ರರು. ಇದು ನಮ್ಮ ಮನಸ್ಸಿನ ಬಗ್ಗೆ ಏನು ಹೇಳುತ್ತೆ? ಸಾಮಾನ್ಯವಾಗಿ ಮನಸ್ಸಿಗೆ ಶತ್ರುಗಳು ಇರ್ಬೇಕಲ್ವೇ?
ಇದು ಜ್ಯೋತಿಷ್ಯದ ಅತ್ಯಂತ ಆಳವಾದ ತತ್ವಗಳಲ್ಲಿ ಒಂದು. ಚಂದ್ರನಿಗೆ ಶತ್ರುಗಳಿಲ್ಲ ಅಂದ್ರೆ ಅದರ ಅರ್ಥ ನಮ್ಮ ಮನಸ್ಸಿನ ಮೂಲ ಸ್ವಭಾವ ಇದೆಯಲ್ಲ, ಅದು ಯಾರನ್ನೂ ದ್ವೇಷಿಸುವುದಿಲ್ಲ.
ಓಕೆ.
ಅದು ಒಂದು ಬಿಳಿ ಹಾಳೆಯ ತರಹ. ಅದು ಎಲ್ಲವನ್ನೂ ಸ್ವೀಕರಿಸುತ್ತೆ. ಪ್ರೀತಿ, ದ್ವೇಷ, ಸಂತೋಷ, ದುಃಖ ಎಲ್ಲವನ್ನೂ. ಅದರ ಸ್ವಭಾವವೇ ಗ್ರಹಣಶೀಲತೆ, ಅಂದ್ರೆ ರಿಸೆಪ್ಟಿವಿಟಿ.
ಇದು ಅದರ ದೌರ್ಬಲ್ಯ ಅಲ್ಲ, ಅದರ ಶಕ್ತಿ ಅಂತೀರಾ?
ಖಂಡಿತ.
ಹಾಗಾದ್ರೆ ಮಿತ್ರಗ್ರಹಗಳಾದ ಸೂರ್ಯ ಮತ್ತು ಬುಧರ ಪಾತ್ರವೇನು? ಅವರು ಈ ಗ್ರಹಣಶೀಲ ಮನಸ್ಸಿಗೆ ಹೇಗೆ ಸಹಾಯ ಮಾಡ್ತಾರೆ?
ವ್ಯಕ್ತಿಯ ಮಾನಸಿಕ ಶಕ್ತಿ ಅಡಗಿರೋದೇ ಇಲ್ಲಿ. ಸೂರ್ಯ ಅಂದ್ರೆ ಆತ್ಮ, ನಮ್ಮ ಆತ್ಮವಿಶ್ವಾಸ, ನಮ್ಮ ದೃಢ ಸಂಕಲ್ಪ. ಬುಧ ಅಂದ್ರೆ ಬುದ್ಧಿ, ನಮ್ಮ ತರ್ಕ ಮತ್ತು ವಿವೇಚನೆ. ಚಂಚಲವಾದ ಮತ್ತು ಎಲ್ಲವನ್ನೂ ಸ್ವೀಕರಿಸೋ ಮನಸ್ಸಿಗೆ.
ಅಂದ್ರೆ ಚಂದ್ರನಿಗೆ.
ಹೌದು, ಚಂದ್ರನಿಗೆ. ಆತ್ಮದ ಬಲ ಅಂದ್ರೆ ಸೂರ್ಯ ಮತ್ತು ಬುದ್ಧಿಯ ಸ್ಪಷ್ಟತೆ ಅಂದ್ರೆ ಬುಧ. ಈ ಇಬ್ರು ಆಪ್ತ ಸ್ನೇಹಿತರ ಬೆಂಬಲ ಸಿಕ್ಕಾಗ ಆ ಮನಸ್ಸು ದಾರಿ ತಪ್ಪೋದಿಲ್ಲ.
ಅದು ಭಾವನೆಗಳ ಅಲೆಯಲ್ಲಿ ಕೊಚ್ಚಿ ಹೋಗದೆ ಸ್ಥಿರವಾಗಿ ನಿಲ್ಲುತ್ತೆ.
ನಿಖರವಾಗಿ.
ಅದ್ಭುತವಾಗಿದೆ. ಅಂದ್ರೆ ಮನಸ್ಸು ಎಲ್ಲವನ್ನೂ ತೆರೆದ ತೋಳುಗಳಿಂದ ಸ್ವಾಗತಿಸುತ್ತೆ, ಆದರೆ ಆತ್ಮ ಮತ್ತು ಬುದ್ಧಿ ಅದಕ್ಕೆ ಸರಿಯಾದ ಮಾರ್ಗದರ್ಶನ ನೀಡ್ತವೆ.
ಹೌದು.
ಹಾಗಾದ್ರೆ ಈ ಸ್ನೇಹಿತರು ದೂರದಿಂದ ಸಲಹೆ ನೀಡೋ ಬದಲು ಮನಸ್ಸಿನ ಜೊತೆಗೇ ಬಂದು ಕುಳಿತರೆ ಏನಾಗುತ್ತೆ? ಅದೇ ಸಂಯೋಗಗಳಲ್ವಾ?
ಹೌದು.
ಸಂಯೋಗ ಅಂದ್ರೆ ಗ್ರಹಗಳು ಒಂದೇ ಮನೆಯಲ್ಲಿ ಒಟ್ಟಿಗೆ ಇರೋದು. ಇದು ಕೇವಲ ಸ್ನೇಹ ಅಲ್ಲ, ಇದೊಂದು ಜೊತೆಗಾರಿಕೆ. ಮನಸ್ಸಿನ ಮೇಲೆ ಈ ಜೊತೆಗಾರಿಕೆಯ ಪ್ರಭಾವ ಅತ್ಯಂತ ಗಾಢವಾಗಿರುತ್ತೆ.
ಹಾಗಿದ್ರೆ ಚಂದ್ರನ ಆಪ್ತ ಮಿತ್ರನಾದ ಸೂರ್ಯನ ಜೊತೆಗಿನ ಸಂಯೋಗದಿಂದಲೇ ಆರಂಭಿಸೋಣ. ಇದನ್ನು ಅಮಾವಾಸ್ಯ ಯೋಗ ಅಂತ ಕರೀತಾರೆ.
ಆತ್ಮ ಮತ್ತು ಮನಸ್ಸು ಒಂದಾಗೋದು ಅಂದ್ರೆ ಇದು ಅತ್ಯಂತ ಶಕ್ತಿಶಾಲಿಯಾದ ಸ್ಥಿತಿ ಇರಬೇಕಲ್ವಾ?
ಶಕ್ತಿಶಾಲಿ, ಹೌದು. ಆದ್ರೆ ಸಂಕೀರ್ಣವೂ ಹೌದು. ಇಲ್ಲಿ ಮನಸ್ಸು ಅಂದ್ರೆ ಚಂದ್ರ ಮತ್ತು ಆತ್ಮ ಅಂದ್ರೆ ಸೂರ್ಯ ಒಂದೇ ದಿಕ್ಕಿನಲ್ಲಿ ಯೋಚಿಸ್ತವೆ.
ಇದರಿಂದ ಗಮನ ಮತ್ತು ಉದ್ದೇಶಗಳು ಬಹಳ ಸ್ಪಷ್ಟವಾಗಿರ್ತವೆ.
ಕರೆಕ್ಟ್, ಕೇಂದ್ರೀಕೃತವಾಗಿರ್ತವೆ. ಆದ್ರೆ ಸೂರ್ಯನ ಪ್ರಖರ ಬೆಳಕಿನಲ್ಲಿ ಚಂದ್ರನ ತಂಪಾದ ಸೌಮ್ಯವಾದ ಪ್ರಕಾಶ ಮಂಕಾಗುತ್ತೆ.
ಓಕೆ, ಅದರ ಅರ್ಥವೇನು?
ಅಂದ್ರೆ ವ್ಯಕ್ತಿಯ ವೈಯಕ್ತಿಕ ಭಾವನೆಗಳು, ಅವರ ಸಬ್ಜೆಕ್ಟಿವ್ ರಿಯಾಲಿಟಿ ಮತ್ತು ಹೊರಗಿನ ಜಗತ್ತು, ಆಬ್ಜೆಕ್ಟಿವ್ ರಿಯಾಲಿಟಿ ಒಂದೇ ಆಗ್ಬಿಡುತ್ತೆ.
ಒಂದ್ ನಿಮಿಷ, ಇದು ಸ್ವಲ್ಪ ಗೊಂದಲ ಆಯ್ತು. ಅಂದ್ರೆ ಅವರಿಗೆ ತಮ್ಮ ಭಾವನೆಗಳನ್ನ ವಸ್ತುನಿಷ್ಠವಾಗಿ ನೋಡೋ ದೃಷ್ಟಿಕೋನ ಇರೋದಿಲ್ವಾ?
ಬಹುತೇಕವಾಗಿ ಹೌದು.
ತಾವು ಅನುಭವಿಸ್ತಾ ಇರೋದೇ ಅಂತಿಮ ಸತ್ಯ ಅಂತ ಭಾವಿಸ್ತಾರಾ?
ಹೌದು, ಇದು ಅವರ ದೌರ್ಬಲ್ಯ ಅಂತಲ್ಲ, ಅದು ಅವರ ಕಾರ್ಯಶೈಲಿ. ಹೊಸದನ್ನ ಶುರು ಮಾಡೋಕೆ, ಒಂದು ಗುರಿಯನ್ನ ಸಾಧಿಸೋಕೆ ಈ ಏಕಾಗ್ರತೆ ತುಂಬಾ ಒಳ್ಳೆಯದು.
ಆದರೆ
ಆದ್ರೆ ಭಾವನಾತ್ಮಕ ವಿಷಯಗಳಲ್ಲಿ ಬೇರೆಯವರ ದೃಷ್ಟಿಕೋನ ಅರ್ಥ ಮಾಡ್ಕೊಳ್ಳೋಕೆ ಅಥವಾ ತಮ್ಮದೇ ಭಾವನೆಗಳಿಂದ ಸ್ವಲ್ಪ ದೂರ ನಿಂತು ನೋಡೋಕೆ ಅವರಿಗೆ ಕಷ್ಟ ಆಗ್ಬಹುದು.
ಸರಿ, ಈಗ ಮನಸ್ಸಿನ ಇನ್ನೊಬ್ಬ ಸ್ನೇಹಿತ ಬುಧನ ಕಡೆಗೆ ಬರೋಣ. ಚಂದ್ರಬುಧ ಸಂಯೋಗ. ಇಲ್ಲಿ ಭಾವನೆ ಮತ್ತು ಬುದ್ಧಿ ಒಂದಾಗುತ್ತವೆ. ಆದರೆ ಇವೆರಡೂ ಯಾವಾಗಲೂ ಒಂದೇ ದಿಕ್ಕಿನಲ್ಲಿ ಸಾಗುತ್ತಾ? ಕೆಲವೊಮ್ಮೆ ಹೃದಯ ಒಂದನ್ನ ಹೇಳಿದ್ರೆ ತಲೆ ಇನ್ನೊಂದನ್ನ ಹೇಳುತ್ತಲ್ಲ?
ಖಂಡಿತ, ಆ ಸಂಘರ್ಷ ಎಲ್ಲರಲ್ಲೂ ಇರುತ್ತೆ. ಆದ್ರೆ ಈ ಸಂಯೋಗ ಇರೋರಲ್ಲಿ ಆ ಸಂಘರ್ಷವನ್ನ ಬಗೆಹರಿಸೋ ಒಂದು ಅದ್ಭುತ ಸಾಮರ್ಥ್ಯ ಇರುತ್ತೆ.
ಹಾಗಾ? ಹೇಗೆ?
ಅವರು ತಮ್ಮ ಭಾವನೆಗಳನ್ನ ಅತ್ಯಂತ ತರ್ಕಬದ್ಧವಾಗಿ, ಸ್ಪಷ್ಟವಾಗಿ ಪದಗಳಲ್ಲಿ ವ್ಯಕ್ತಪಡಿಸಬಲ್ಲರು. ಇದು ಕೇವಲ ಉತ್ತಮ ಸಂವಹನ ಕೌಶಲ್ಯ ಅಲ್ಲ.
ಅದಕ್ಕಿಂತ ಹೆಚ್ಚಾ?
ಹೌದು, ಇದು ಮನಸ್ಸಿನ ಮಾತುಗಳನ್ನ ಬುದ್ಧಿಯ ಭಾಷೆಗೆ ಭಾಷಾಂತರಿಸೋ ಒಂದು ವಿಶೇಷ ಕಲೆ.
ಒಂದು ಉದಾಹರಣೆ ಕೊಡ್ಬೋದಾ?
ಖಂಡಿತ. ಒಬ್ಬ ಕವಿ ಒಂದು ಸಂಕೀರ್ಣ ಭಾವನೆಯನ್ನ ಕೇವಲ 4 ಸಾಲಲ್ಲಿ ಹಿಡಿದಿಡೋ ಹಾಗೆ.
ಅಥವಾ ಒಬ್ಬ ನಾಯಕ ಜನರನ್ನ ಭಾವನಾತ್ಮಕವಾಗಿ ಮತ್ತು ತಾರ್ಕಿಕವಾಗಿ ಒಗ್ಗೂಡಿಸೋ ಹಾಗೆ, ಆ ರೀತಿಯ ಸಾಮರ್ಥ್ಯವೇ?
ನಿಖರವಾಗಿ. ತಮ್ಮ ಮನಸ್ಸಿನಲ್ಲಿ ಏನಾಗ್ತಿದೆ ಅನ್ನೋದನ್ನ ಇವರು ಸರಿಯಾಗಿ ಅರ್ಥ ಮಾಡ್ಕೊಳ್ಬಲ್ಲರು ಮತ್ತು ಅದನ್ನ ಇತರರಿಗೆ ಅರ್ಥ ಮಾಡಿಸಲೂ ಬಲ್ಲರು.
ಹಾಗಾಗಿ ವ್ಯಾಪಾರ, ಬರವಣಿಗೆ ಈ ತರಹದ ಕ್ಷೇತ್ರಗಳಲ್ಲಿ ಯಶಸ್ವಿ ಆಗ್ತಾರೆ.
ಹೌದು, ಸಮಾಲೋಚನೆಯಲ್ಲೂ ಕೂಡ.
ಈಗ ಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ ಅಂತ ಪರಿಗಣಿಸೋ ಗುರುವಿನ ಕಡೆಗೆ ಬರೋಣ. ಚಂದ್ರ ಗುರು ಸಂಯೋಗ. ಇದನ್ನ ಗಜಕೇಸರಿ ಯೋಗದ ಒಂದು ಭಾಗವಾಗಿ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕೆ?
ಯಾಕಂದ್ರೆ ಗುರು ಜ್ಞಾನ, ವಿವೇಕ, ಆಶಾವಾದ ಮತ್ತು ಧರ್ಮದ ಕಾರಕ. ಚಂಚಲವಾದ ಅಲೆಗಳ ಹಾಗೆ ಏರಿಳಿಯೋ ಮನಸ್ಸಿಗೆ, ಅಂದ್ರೆ ಚಂದ್ರನಿಗೆ, ಗುರುವಿನ ರೂಪದಲ್ಲಿ ಒಂದು ಭದ್ರವಾದ ಲಂಗರು ಸಿಕ್ಕ ಹಾಗೆ.
ವಾವ್!
ಈ ಸಂಯೋಗ ಮನಸ್ಸಿಗೆ ಒಂದು ರೀತಿಯ ನೈಸರ್ಗಿಕವಾದ ತಾತ್ವಿಕ ದೃಷ್ಟಿಕೋನವನ್ನ ಕೊಡುತ್ತೆ. ಕಷ್ಟದ ಸಮಯದಲ್ಲೂ ಇವರ ಮನಸ್ಸು ಎಲ್ಲೋ ಒಂದು ಕಡೆ ಎಲ್ಲವೂ ಒಳ್ಳೆಯದಕ್ಕೆ ಅನ್ನೋ ಆಂತರಿಕ ನಂಬಿಕೆಯನ್ನ ಹೊಂದಿರುತ್ತೆ.
ಅಂದ್ರೆ ಇವರು ಕಷ್ಟಗಳನ್ನ ಎದುರಿಸುವಾಗಲೂ ಒಂದು ರೀತಿಯ ಅಚಲವಾದ ಧೈರ್ಯ ಮತ್ತು ಸಕಾರಾತ್ಮಕತೆಯನ್ನ ಹೊಂದಿರ್ತಾರಲ್ವಾ?
ಹೌದು, ಇವರ ಮನಸ್ಸಿನಲ್ಲಿ ಒಬ್ಬ ಆಂತರಿಕ ಗುರು ಯಾವಾಗ್ಲೂ ಮಾರ್ಗದರ್ಶನ ನೀಡ್ತಾ ಇರೋ ಹಾಗೆ.
ಹಾಗಾಗಿ ಇವರು ಜ್ಞಾನಿಗಳು, ದಯಾಪರರು ಆಗಿರ್ತಾರೆ.
ಹೌದು, ಮತ್ತೆ ಉತ್ತಮ ಮಾರ್ಗದರ್ಶಕಳೂ ಆಗಿರ್ತಾರೆ. ಇವರ ಮನಸ್ಸಿನಲ್ಲಿ ವಿಶಾಲತೆ ಇರುತ್ತೆ, ಸಂಕುಚಿತತೆ ಇರೋದಿಲ್ಲ. ಅದಕ್ಕೆ ಇದು ಅತ್ಯಂತ ಶುಭ ಯೋಗಗಳಲ್ಲಿ ಒಂದು.
ಮುಂದೆ ಚಂದ್ರ ಮತ್ತು ಶುಕ್ರನ ಸಂಯೋಗ.
ಮನಸ್ಸು ಮತ್ತು ಸೌಂದರ್ಯ, ಪ್ರೀತಿ, ಕಲೆ ಒಂದಾಗೋದು. ಇದು ಕೇಳೋಕೆ ಬಹಳ ರೊಮ್ಯಾಂಟಿಕ್ ಆಗಿದೆ. ಇದನ್ನೊಂದು ಆಸ್ಥೆಟಿಕ್ ಸಂಯೋಗ ಅನ್ಬೋದಾ?
ಹೌದು, ಖಂಡಿತವಾಗಿಯೂ ಅನ್ಬೋದು. ಶುಕ್ರನು ಪ್ರೀತಿ, ಸೌಂದರ್ಯ, ಕಲೆ, ಐಷಾರಾಮಿ ಮತ್ತು ಸಂಬಂಧಗಳ ಗ್ರಹ. ಭಾವನಾತ್ಮಕವಾದ ಚಂದ್ರನು ಶುಕ್ರನ ಜೊತೆ ಸೇರಿದಾಗ ವ್ಯಕ್ತಿಯ ಮನಸ್ಸು ಸೌಂದರ್ಯ ಮತ್ತು ಸಾಮರಸ್ಯವನ್ನ ಸದಾ ಹಂಬಲಿಸುತ್ತೆ.
ಅಂದ್ರೆ ಇವರೇ ಆ ರೊಮ್ಯಾಂಟಿಕ್ ಸಿನಿಮಾಗಳನ್ನ ಇಷ್ಟಪಡೋರು, ಸುಂದರವಾದ ಕೆಫೆಗಳನ್ನು ಹುಡ್ಕೊಂಡು ಹೋಗೋರು.
ಹೌದು, ಮತ್ತೆ ಪ್ರೀತಿಯಲ್ಲಿ ನೋವಾದ್ರೆ ಅದನ್ನ ತೀವ್ರವಾಗಿ ಅನುಭವಿಸೋರು ಕೂಡ. ಇವರು ಸುಂದರವಾದ ವಸ್ತುಗಳು, ಕಲೆ, ಸಂಗೀತ, ಉತ್ತಮ ಆಹಾರ ಇವುಗಳನ್ನ ಬಹಳವಾಗಿ ಆಸ್ವಾದಿಸ್ತಾರೆ.
ಸಂಬಂಧಗಳಲ್ಲಿ ತುಂಬಾ ಭಾವನಾತ್ಮಕವಾಗಿರ್ತಾರೆ.
ಹೌದು, ಪ್ರೀತಿಯಿಂದ ಇರ್ತಾರೆ. ಇವರ ಭಾವನಾತ್ಮಕ ಪ್ರಪಂಚ ಸೌಂದರ್ಯ ಮತ್ತು ಪ್ರೀತಿಯ ಬಣ್ಣಗಳಿಂದ ತುಂಬಿರುತ್ತೆ. ಆದ್ರೆ ಕೆಲವೊಮ್ಮೆ ಭೌತಿಕ ಸುಖದ ಕಡೆಗೆ ಒಲವು ಹೆಚ್ಚಾಗೋ ಸಾಧ್ಯತೆಯೂ ಇರುತ್ತೆ.
ಸರಿ, ಕೊನೆಯದಾಗಿ ಅತ್ಯಂತ ಹೆಚ್ಚು ಚರ್ಚೆಗೆ ಗ್ರಾಸವಾಗಿರೋ ಮತ್ತು ತಪ್ಪು ತಿಳಿದುಕೊಳ್ಳಲ್ಪಟ್ಟ ಸಂಯೋಗ, ಚಂದ್ರ ಮತ್ತು ಶನಿ.
ವಿಷಯೋಗ.
ಹೌದು, ಇದನ್ನ ವಿಷಯೋಗ ಅಂತಾನೂ ಕರೀತಾರೆ. ಹೆಚ್ಚಿನವರು ಇದನ್ನ ಕೇಳಿದೋಡ್ನೆ ಭಯ ಪಡ್ತಾರೆ. ಇದು ನಿಜವಾಗ್ಲೂ ಅಷ್ಟು ನಕಾರಾತ್ಮಕವೇ?
ಇದು ಅತ್ಯಂತ ಆಳವಾದ ಮತ್ತು ಪ್ರಬುದ್ಧವಾದ ಸಂಯೋಗ. ಇದನ್ನ ಕೇವಲ ನಕಾರಾತ್ಮಕ ಅಂತ ನೋಡೋದು ತಪ್ಪು.
ಯಾಕೆ?
ಶನಿ ಶಿಸ್ತು, ವಾಸ್ತವ, ವಿಳಂಬ, ಕರ್ಮ ಮತ್ತು ಜವಾಬ್ದಾರಿಯ ಕಾರಕ. ಹಗುರವಾದ, ಚಂಚಲವಾದ ಮನಸ್ಸಿನ ಮೇಲೆ, ಅಂದ್ರೆ ಚಂದ್ರನ ಮೇಲೆ ಶನಿಯ ಭಾರವಾದ, ಗಂಭೀರವಾದ ಪ್ರಭಾವ ಬಿದ್ದಾಗ ಖಂಡಿತವಾಗ್ಲೂ ಮನಸ್ಸಿನ ಮೇಲೆ ಒಂದು ರೀತಿಯ ಒತ್ತಡ, ಭಾರ ಅನುಭವಕ್ಕೆ ಬರುತ್ತೆ.
ಒಂಟಿತನ, ನಿರಾಶಾವಾದದಂತಹ ಭಾವನೆಗಳೂ ಬರಬಹುದು.
ಬರಬಹುದು. ಆದ್ರೆ ನೀವು ಹೇಳಿದ ಹಾಗೆ ಇದರ ಇನ್ನೊಂದು ಮುಖವೂ ಇದೆ.
ಈ ಒತ್ತಡದಿಂದ ಏನಾದರೂ ಪ್ರಯೋಜನ ಇದೆಯಾ?
ಖಂಡಿತ. ಇದು ಮನಸ್ಸಿಗೆ ಒಂದು ರೀತಿಯ ಇಮೋಷನಲ್ ಎಂಡ್ಯೂರೆನ್ಸ್ ಅಥವಾ ಭಾವನಾತ್ಮಕ ಸಹನಾಶಕ್ತಿಯನ್ನ ಕೊಡುತ್ತೆ. ಇದು ಜಿಮ್ನಲ್ಲಿ ಭಾರ ಎತ್ತಿ ಮಾಂಸಖಂಡಗಳನ್ನ ಬಲಪಡಿಸಿಕೊಂಡ ಹಾಗೆ.
ಓ, ಒಳ್ಳೆ ಹೋಲಿಕೆ.
ಚಿಕ್ಕಪುಟ್ಟ ವಿಷಯಗಳಿಗೆ ಇವರ ಮನಸ್ಸು ವಿಚಲಿತವಾಗೋದಿಲ್ಲ. ಇವರು ಜೀವನದ ಕಠಿಣ ವಾಸ್ತವಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಭಾವನೆಗಳ ಮೇಲೆ ಅತ್ಯುತ್ತಮ ಹಿಡಿತವನ್ನ ಸಾಧಿಸಿ ಬಹಳ ಪ್ರಬುದ್ಧರಾಗಿರ್ತಾರೆ.
ಹಾಗಾದ್ರೆ ಇದು ದುಃಖದ ಯೋಗ ಅಲ್ಲ, ಪ್ರಬುದ್ಧತೆಯ ಯೋಗ.
ನಿಖರವಾಗಿ.
ಅದ್ಭುತವಾಗಿ ವಿವರಿಸಿದಿರಿ. ಅಂದ್ರೆ ಚಂದ್ರನ ಮನಸ್ಥಿತಿ ಕೇವಲ ಅದರ ಜೊತೆಗಾರರಿಂದಲ್ಲ, ಅದು ಇರೋ ಪರಿಸರದಿಂದಲೂ ಬದಲಾಗುತ್ತೆ.
ಹೌದು.
ಮೂಲದಲ್ಲಿ ಚಂದ್ರನ ಉಚ್ಚ ಮತ್ತು ನೀಚ ಸ್ಥಿತಿಗಳ ಬಗ್ಗೆ ಹೇಳಲಾಗಿದೆ. ವೃಷಭ ರಾಶಿಯಲ್ಲಿ ಅತ್ಯಂತ ಬಲಿಷ್ಠ, ವೃಶ್ಚಿಕದಲ್ಲಿ ಅತ್ಯಂತ ದುರ್ಬಲ. ಹೀಗೇಕೆ?
ಇದು ಗ್ರಹದ ಶಕ್ತಿಯನ್ನ ಅಳೆಯೋ ಒಂದು ವಿಧಾನ. ಉಚ್ಚ ಅಂದ್ರೆ ಗ್ರಹವು ತನ್ನ ಶಕ್ತಿಯ ಪರಾಕಾಷ್ಠೆಯಲ್ಲಿ ಇರೋದು. ನೀಚ ಅಂದ್ರೆ ಅತ್ಯಂತ ದುರ್ಬಲವಾಗಿರೋದು.
ಸರಿ.
ಚಂದ್ರನ ವಿಷಯಕ್ ಬಂದ್ರೆ ಅವನು ಜಲತತ್ವದ, ಚಂಚಲ ಸ್ವಭಾವದ ಗ್ರಹ.
ವೃಷಭ ರಾಶಿಯು ಸ್ಥಿರವಾದ ಭೂಮಿ ತತ್ವದ ರಾಶಿ. ಅದು ಭದ್ರತೆ ಮತ್ತು ಸ್ಥಿರತೆಯನ್ನ ಪ್ರತಿನಿಧಿಸುತ್ತೆ.
ಓ, ಹಾಗಾದ್ರೆ ಅಲೆಗಳ ಹಾಗೆ ಇರೋ ನೀರಿಗೆ, ಅಂದ್ರೆ ಚಂದ್ರನಿಗೆ, ಸ್ಥಿರವಾದ ಭೂಮಿಯ ಅಂದ್ರೆ ವೃಷಭದ ಆಧಾರ ಸಿಕ್ಕ ಹಾಗೆ.
ಹೌದು.
ಅಲೆಗಳಿಂದ ತತ್ತರಿಸಿದ ಮೇಲೆ ದೃಢವಾದ ನೆಲದ ಮೇಲೆ ಕಾಲಿಟ್ಟಾಗ ಆಗುವ ನೆಮ್ಮದಿಯ ಭಾವನೆ ಅಲ್ವಾ?
ಅತ್ಯುತ್ತಮವಾದ ಹೋಲಿಕೆ. ಅದೇ ಕಾರಣಕ್ಕೆ ಚಂಚಲವಾದ ಚಂದ್ರನಿಗೆ ವೃಷಭ ರಾಶಿಯಲ್ಲಿ ಸ್ಥಿರತೆ, ಭದ್ರತೆ ಮತ್ತು ಶಾಂತಿ ಸಿಗುತ್ತೆ. ಹಾಗಾಗಿ ಇಲ್ಲಿ ಚಂದ್ರನಿರೋ ವ್ಯಕ್ತಿಗಳು ಸಾಮಾನ್ಯವಾಗಿ ಮಾನಸಿಕವಾಗಿ ಶಾಂತರು, ಭಾವನಾತ್ಮಕವಾಗಿ ಸ್ಥಿರರು.
ಜೀವನದಲ್ಲಿ ತತ್ತಿಯಂಗು ಪನ್ನುತ್ತಾರೆ.
ಹೌದು.
ಹಾಗಾದರೆ ವೃಶ್ಚಿಕ ರಾಶಿಯಲ್ಲಿ ಇದಕ್ಕೆ ತದ್ವಿರುದ್ಧವಾದ ಅನುಭವ. ಅಲ್ಲಿ ಚಂದ್ರ ನೀಚನಾಗಲು ಕಾರಣವೇನು? ವೃಶ್ಚಿಕವು ಜಲತತ್ವದ ರಾಶಿಯೇ ಅಲ್ವಾ?
ಹೌದು, ಆದ್ರೆ ವೃಶ್ಚಿಕದ ನೀರು ಶಾಂತವಾದ ಸರೋವರದ ಹಾಗಲ್ಲ. ಅದು ಆಳವಾದ, ನಿಗೂಢವಾದ, ಸುಳಿಗಳಿಂದ ಕೂಡಿದ ಸಮುದ್ರದ ನೀರು.
ಓಕೆ.
ಅದು ಭಾವನಾತ್ಮಕವಾಗಿ ಅತ್ಯಂತ ತೀವ್ರವಾದ ಹಠಾತ್ ಬದಲಾವಣೆಗಳನ್ನ ಮತ್ತು ಗುಪ್ತ ವಿಷಯಗಳನ್ನ ಪ್ರತಿನಿಧಿಸೋ ರಾಶಿ. ಈಗಾಗ್ಲೇ ಭಾವನಾತ್ಮಕ ಗ್ರಹವಾದ ಚಂದ್ರನು ಈ ತೀವ್ರವಾದ ರಾಶಿಗೆ ಬಂದಾಗ ಅವನ ಭಾವನೆಗಳು ನಿಯಂತ್ರಣ ತಪ್ಪುತ್ತವೆ.
ಹಾಗಾದರೆ ಇದು ಯಾವಾಗಲೂ ನಕಾರಾತ್ಮಕವೇ? ಅಲ್ಲಿರೋ ವ್ಯಕ್ತಿಗಳು ಸದಾ ಮಾನಸಿಕ ಗೊಂದಲದಲ್ಲೇ ಇರ್ತಾರ?
ಹಾಗೇನಿಲ್ಲ. ಇಲ್ಲೊಂದು ಆಳವಾದ ರಹಸ್ಯ ಇದೆ. ವೃಶ್ಚಿಕ ರಾಶಿಯು ರೂಪಾಂತರದ, ಅಂದ್ರೆ ಟ್ರಾನ್ಸ್ಫಾರ್ಮೇಷನ್ ರಾಶಿ. ಇಲ್ಲಿ ಮನಸ್ಸು ಅಲ್ಲೋಲ ಕಲ್ಲೋಲ ಆಗೋದು ನಿಜ, ಆದ್ರೆ ಆ ಅಲ್ಲೋಲ ಕಲ್ಲೋಲವೇ ದೊಡ್ಡ ಬದಲಾವಣೆಗೆ ಕಚ್ಚಾ ವಸ್ತುವಾಗುತ್ತೆ.
ಅಂದ್ರೆ?
ಇವರು ತಮ್ಮ ಆಳವಾದ ಭಯಗಳನ್ನ, ಅಭದ್ರತೆಗಳನ್ನ ಎದುರಿಸೋ ಮೂಲಕವೇ ಅತ್ಯಂತ ಬಲಶಾಲಿಗಳಾಗ್ತಾರೆ. ಆ ಬಿರುಗಾಳಿಯು ನಿಷ್ಪ್ರಯೋಜಕವಲ್ಲ, ಅದು ಅವರನ್ನ ಮಾನಸಿಕವಾಗಿ ಪುನರ್ನಿರ್ಮಿಸುತ್ತೆ.
ಇದು ನಾವು ನಮ್ಮ ಮನಸ್ಸಿನ ಭಾವಚಿತ್ರವನ್ನ ನೋಡೋ ದೃಷ್ಟಿಯನ್ನೇ ಬದಲಾಯಿಸುತ್ತೆ. ಈ ಚಿತ್ರ ಕೇವಲ ಮಾನಸಿಕ ಮಟ್ಟದಲ್ಲಿಲ್ಲ, ಅದು ನಮ್ಮ ದೈಹಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ ಅಂತ ಮೂಲದಲ್ಲಿ ಹೇಳಲಾಗಿದೆ.
ಹೌದು.
ಈ ಮನಸ್ಸು ದೇಹದ ಸಂಪರ್ಕವನ್ನ ಜ್ಯೋತಿಷ್ಯ ಹೇಗೆ ವಿವರಿಸುತ್ತೆ?
ಆಧುನಿಕ ವಿಜ್ಞಾನ ಇವತ್ತು ಮೈಂಡ್ ಬಾಡಿ ಕನೆಕ್ಷನ್ ಬಗ್ಗೆ ಮಾತಾಡ್ತಿದೆ. ಜ್ಯೋತಿಷ್ಯ ಇದನ್ನ ಸಾವಿರಾರು ವರ್ಷಗಳಿಂದ ಹೇಳ್ತಾ ಬಂದಿದೆ.
ಹೌದಾ?
ಹೌದು. ಜ್ಯೋತಿಷ್ಯದ ಪ್ರಕಾರ ಚಂದ್ರನು ಮನಸ್ಸನ್ನ ಮಾತ್ರ ಅಲ್ಲ, ನಮ್ಮ ದೇಹದಲ್ಲಿನ ದ್ರವ ಪದಾರ್ಥಗಳನ್ನು, ಅಂದ್ರೆ ಫ್ಲೂಯಿಡ್ಸ್ ಅಂತೀವಲ್ಲ, ಅದನ್ನು ನಿಯಂತ್ರಿಸ್ತಾನೆ. ರಕ್ತ, ನೀರು ಮತ್ತು ಮುಖ್ಯವಾಗಿ ನಮ್ಮ ಜೀರ್ಣಕ್ರಿಯೆಗೆ ಬೇಕಾದ ರಸಗಳು.
ಓ, ಇದು ಕುತೂಹಲಕಾರಿಯಾಗಿದೆ. ಅಂದ್ರೆ ಮನಸ್ಸಿನ ಸ್ಥಿತಿ ನೇರವಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆಯ ಲಯವನ್ನ ಬದಲಾಯಿಸಬಲ್ಲದು.
ಖಂಡಿತ. ಚಂದ್ರನು ದುರ್ಬಲನಾಗಿದ್ದಾಗ ಮನಸ್ಸು ಆತಂಕ ಮತ್ತು ಒತ್ತಡದಲ್ಲಿರುತ್ತೆ. ಈ ಮಾನಸಿಕ ಅಸಮತೋಲನ ನೇರವಾಗಿ ದೇಹದಲ್ಲಿನ ದ್ರವಗಳ ಹರಿವನ್ನ ತಪ್ಪಿಸುತ್ತೆ.
ಇದರಿಂದ ಅಸಿಡಿಟಿ, ಅಜೀರ್ಣದಂತಹ ಸಮಸ್ಯೆಗಳು ಉಂಟಾಗುತ್ತವೆ.
ಹೌದು. ಮನಸ್ಸು ಚಂಚಲವಾದಾಗ ನಿದ್ರೆ ಬಾರ್ದಿರೋದು ಕೂಡ ಇದೇ ಕಾರಣಕ್ಕೆ. ಇದಕ್ಕೆ ವಿರುದ್ಧವಾಗಿ ಬಲಿಷ್ಠ ಚಂದ್ರನು ಮನಸ್ಸನ್ನ ಶಾಂತವಾಗಿಡುತ್ತೆ.
ಶಾಂತ ಮನಸ್ಸು ದೇಹದ ಎಲ್ಲ ವ್ಯವಸ್ಥೆಗಳು ಸಾಮರಸ್ಯದಿಂದ ಕೆಲಸ ಮಾಡೋಕೆ ಸಹಾಯ ಮಾಡುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಿಂದ ಸ್ಪಷ್ಟವಾಗೋದೇನೆಂದ್ರೆ, ಜ್ಯೋತಿಷ್ಯದಲ್ಲಿ ಚಂದ್ರ ಕೇವಲ ಆಕಾಶದಲ್ಲಿರೋ ಒಂದು ಕಾಯ ಅಲ್ಲ.
ಖಂಡಿತ ಅಲ್ಲ.
ಅದು ನಮ್ಮ ಆಂತರಿಕ ಪ್ರಪಂಚದ, ನಮ್ಮ ಭಾವನೆಗಳ ಮತ್ತು ನಮ್ಮ ಮಾನಸಿಕ ಸಮತೋಲನದ ಕನ್ನಡಿ. ನಾವು ನಮ್ಮ ಜಾತಕದಲ್ಲಿರೋ ಬೇರೆಲ್ಲ ಗ್ರಹಗಳ ಪ್ರಭಾವವನ್ನ ಅನುಭವಿಸೋದೇ ಈ ಚಂದ್ರ ಅನ್ನೋ ಮಸೂರದ ಮೂಲಕ.
ಹೌದು, ನೀವ್ ಹೇಳಿದ್ದು ಸಂಪೂರ್ಣವಾಗಿ ಸರಿ. ನಮ್ಮ ಮನಸ್ಸಿನ ಭಾವಚಿತ್ರದ ಪ್ರತಿಯೊಂದು ಬಣ್ಣ, ಪ್ರತಿ ರೇಖೆಯನ್ನು ನಾವಿವತ್ತು ನೋಡಿದ್ದೇವೆ. ಕೊನೆಯದಾಗಿ ಕೇಳುಗರಿಗೆ ಒಂದು ಆಲೋಚನೆಯನ್ನ ಬಿಟ್ಟೋಗ್ಬೇಕು ಅನ್ನಿಸ್ತಾ ಇದೆ.
ಖಂಡಿತ ಹೇಳಿ.
ಚಂದ್ರ ಅತಿ ವೇಗವಾಗಿ ಚಲಿಸೋ ಗ್ರಹ ಅಂತ ನಮ್ಗೆ ಗೊತ್ತು.
ಹೌದು, ಪ್ರತಿ 2.5 ದಿನಕ್ಕೆ ರಾಶಿ ಬದಲಾಯಿಸ್ತಾನೆ.
ಕರೆಕ್ಟ್. ಇದು ನಮ್ಮ ಮನಸ್ಥಿತಿಯ ಕ್ಷಣ ಕ್ಷಣದ ಬದಲಾವಣೆಗಳನ್ನ, ಅಂದ್ರೆ ನಮ್ಮ ಮೂಡ್ ಸ್ವಿಂಗ್ಸ್ ಅನ್ನ ಎಷ್ಟು ಸುಂದರವಾಗಿ ತೋರಿಸುತ್ತೆ ಅಲ್ವಾ?
ಹೌದು, ನಿಜ.
ಹಾಗಾದ್ರೆ ಇಲ್ಲೊಂದು ದೊಡ್ಡ ಪ್ರಶ್ನೆ ಬರುತ್ತೆ. ನಮ್ಮ ಭಾವನೆಗಳ ಈ ಕಾಸ್ಮಿಕ್ ಅಲೆಗಳಿಗೆ ನಾವು ಕೇವಲ ಪ್ರಯಾಣಿಕರ?
ಅಂದ್ರೆ ಅವು ಬಂದ ಹಾಗೆ ಸ್ವೀಕರಿಸ್ಬೇಕಾ ಅಂತ.
ಹೌದು. ಅಥವಾ ಈ ಅಲೆಗಳನ್ನ ಅರ್ಥ ಮಾಡ್ಕೊಂಡು ಅವುಗಳ ಮೇಲೆ ಕುಶಲತೆಯಿಂದ ಸವಾರಿ ಮಾಡುವ ಒಬ್ಬ ಸರ್ಫರ್ ಆಗೋಕ್ ಸಾಧ್ಯನಾ?
ವಾವ್!
ಈ ಪ್ರಶ್ನೆಗೆ ಉತ್ತರ ಬಹುಶಃ ನಮ್ಮ ಆತ್ಮ ಅರಿವಿನ ಪಯಣದಲ್ಲೇ ಸಿಗ್ಬೇಕು. ನಮ್ಮ ಮನಸ್ಸಿನ ಮೇಲೆ ನಮ್ಗಿರೋ ಹಿಡಿತವೇ ಆ ಸರ್ಫ್ ಬೋರ್ಡ್.